ಆ ಹುಡುಗಿ ಅರ್ಧ ಸಾಲಿ ಹಾಳಾಕತ್ತಿದ ನಿನ್ನಿಂದ. ಆ ಹುಡುಗಿ ಭಾಳ ಜೀವ ತಿನ್ನಾಕತ್ತಿ ನೋಡಿ ನೀನು.
ಕಳ್ಸಕ್ ಆಗುದಿಲ್ಲೇನ? ಆ ಹುಡುಗಿ ಇಲ್ಲೇ ಊರನ್ ಸಾಲಿಗೆ ಹೋಗಿ ಹೋಗಿ ಬರ್ಬೇಕನ?
ಊರಾನ್ ಸಾಲಿಗೆ ಹೋಗಿ ಬರೋದು ಮುಖ್ಯ ಅಲ್ಲ, ದೊಡ್ಡ ಸಾಲಿಗೆ ಹೋಗಿ ಬರೋದು ನನಗೆ ಮುಖ್ಯ ಅಲ್ಲ, ಮಗಳು ಹೆಂಗೆ ಹೋಗಿ ಬರ್ತಾಳ ಅನ್ನೋದು ಮುಖ್ಯ. ಅದು ಯಾಕೆ ನಿನ್ಗೆ ತಿಳಿವಲ್ದ?
ಹೋಗೋ ಜೋಡಿ ಹೋಗ್ತಾಳ, ಬರೋ ಜೋಡಿ ಬರ್ತಾಳ, ಏನಾಕೈತ್ ಕಿರ್ಕಿರಿ?
ಆಕಿ ಜೊತೆ ಹೋಗಿ ಬರೋರು ಯಾರು ನಮ್ಮ ಮನ್ಯಾನವ್ರಲ್ಲ. ಊರು ಬಿಟ್ಟು ಸಿಟಿ ಕಲಿಯಾಕ ಹೋಗ್ಬೇಕು. ಹೋಗಿ ಬರೋರು ಹೆಂಗೆ ಹೆಂಗೆ ಇರ್ತಾರೋ, ಏನೇನು ಇರ್ತಾರೋ, ಏನೇನು ಮಾತು ಹೇಳ್ತಾರೋ. ಬೇಡ, ಮಗಳು ಬೆಳ್ಯಾಕತ್ತಾಳ, ಕಣ್ಣು ಮುಂದೆ ಇಟ್ಕೊಳ್ಳೋದು ಚಲೋ.
ನಿಮ್ ಮುಂದೆ ಏನಾರ ಹತ್ತು ಕರ್ದ ಆಕಿ ಏನಾರ ಸಾಲಿಗೆ ಹೋಗಲ್ಲ ಅನ್ನಕತ್ತಾಳ ಮತ್ತ?
ಏಯ್, ಸಾಲಿ ಕಲಿಬೇಕು, ಸಾಲಿಗೆ ಫಸ್ಟ್ ಬರ್ಬೇಕು ಅನ್ನೋ ಆಸೆ ಆಕಿ ತಲ್ಯಾಗ ಭಾಳ ಐತಿ. ಏನರ ಮಾತಾಡಿದ್ರೆ ಏನರ ಮಾತಾಡ್ತಿಲ್ಲ. ಸ್ವಲ್ಪ ಹುಡುಗಿ ಎದೆ ಹೊಡ್ಕೊಂಡಂಗೆ ಮಾಡ್ಯಾಳ. ಯಾಕಂತ ಕೇಳಿದ್ರೆ ಏನಂತೂ ಹೇಳುವಳು. ಸ್ವಲ್ಪ ನೀನ ಕೇಳಾಕಿ.
ಸಾಕ್ ಸುಮ್ ಕುಂದ್ರಿ. ಇಷ್ಟು ದಿನ ಆಕಿ ಖರ್ಚಿ ರೊಕ್ಕ ಕೊಟ್ಟಿರಲ್ಲ, ಈಗ ಕೊಡೋಲಾಗಿರಿ, ಅದಕ್ಕೆ ಹಂಗ ಮಾಡ್ತಾಳಕಿ.
ರೊಕ್ಕದ ಪ್ರಶ್ನೆ ಬಂದಿಲ್ಲ ಇಲ್ಲಿ, ಮಗಳು ಬೆಳ್ಯಾಕತ್ತಾಳ ಅನ್ನೋ ಪ್ರಶ್ನೆ ಬಂದೈತಿ. ಆಕಿ ಯಾಕೆ ಹಂಗೆ ಎದೆ ಹೊಡ್ಕೊಂಡಾಳ ಅನ್ನೋದು ನೀ ಕೇಳ. ನಾ ಕೇಳ್ಬೋದು, ಆದ್ರೆ ತಾಯಿ ಮುಂದೆ ಹೇಳ್ಕೊಂಡಂಗೆ ಯಾವ ಹೆಣ್ಮಕ್ಳರ ತಂದೆ ಮುಂದೆ ಹೇಳ್ಕೊತಾವೇನ?
ನೀವ್ ಆಕಿಗೆ ಇಷ್ಟು ಅಪಪುರ ಮಾಡಿರಲ್ಲ, ಅದಕ್ಕ ಆಕಿಗೆ ಈಗ ಶಟ್ಕೊಂಡ್ ಕುಂದ್ರಂಗಾಗೈತಿ.
ಮನ್ಯಾಗ ಯಾರ ಮುಂದ್ರೆ ಏನರ ಹೇಳ್ಕೊಬೇಕಂತೇಳಿ ಮಕ್ಳು ಕಾಯ್ತಿರ್ತಾವ. ಆದ್ರೆ ಮನ್ಯಾನವ್ರು ಹಿಂಗೆ ಒಟ ಒಟ ಹಚ್ಚಾಕತ್ರ ಯಾರ ಮುಂದೆ ಏನು ಹೇಳ್ಕೋಬೇಕು? ಕೇಳಕ್ಕಿದ್ರೆ ಕೇಳ, ಇಲ್ಲ ಅಂದ್ರೆ ನಾ ನನ್ನ ಮಗಳ ಬಗ್ಗೆ ವಿಚಾರ ಮಾಡ್ಬೇಕಲ್ಲ.
ಬರ್ಬರ್ತಾ ಬರ್ಬರ್ತಾ ಆಕಿದು ಭಾಳ ಆಗೈತಿ. ಇವ್ ಹೊಳಕ್ ಹೋಗ್ಯಾನಲ್ಲ, ಬರ್ಲಿ ಮಾತಾಡ್ತೀನಿ. ಕಂಡಪಟ್ಟಿ ಖರ್ಚು ಮಾಡಿ ನಿನ್ನ ಸಾಲಿಗೆ ಹಚ್ಚೈತಿ. ನಿಮ್ಮ ಅಪ್ಪನ ಮುಂದೆ ಏನಂತ ಹೇಳಕತ್ತಿ ನೀನ? ನೀನು ಸುಮ್ ಕುಂದ್ರಂಗಿಲ್ಲ. ನಿಮ್ಮ ಅಪ್ಪನ ಮುಂದೆ ಏನ್ರ ಒಂದ್ ಹೇಳ್ತೀನಿ ನೀನು ಅಂತದ್ ಏನ್ ಹೇಳಿ ನಿಮ್ಮ ಅಪ್ಪನ ಮುಂದ?
ಏನ್ ಹೇಳಿಲ್ಲ ಅಂತ ಹೇಳಾತನಲ್ಲವ್ವ, ನಂಗೆ ಯಾಕೆ ಬಾಯಿ ಮಾಡ್ತೀನಿ ನೀನು?
ನೀವೇನ್ ಅಪ್ಪ ಮಗಳ ಹಗರದಿರಿ? ನೀವೇನ್ರ ಇಬ್ರು ಒಬ್ರಿಕೊಬ್ರು ಏನ್ರ ಮಾತಾಡ್ಕೊಂಡಿರ್ತೀರಿ. ಅವ ನನಗೆ ಕಿರಿಕಿರಿ ಹಸ್ತಾನ. ಎದಕ್ಕೆ ಹಿಂಗ್ ಕುಂತಿ ಈಗ?
ಸಾಲಿಗೆ ಹೋಗಾಕು ಮನಸ್ಸಿಲ್ಲ, ಮನ್ಯಾಗ ಕುಂದಿರ್ಬಾರ್ದೇನ?
ಏಯ್, 1000 2000 ಅಲ್ಲ, ಸಾಲಿ ಖರ್ಚು ಹಾಕಿದ್ದ 50,000 ರೂಪಾಯಿ ಗಟ್ಲೆ ಹಾಕೈತಲ್ಲಿ. ಮನ್ಯಾಗ ಕುಂತ್ರ ಏನ್ ಬರ್ತೈತೆ?
ರೊಕ್ಕದಷ್ಟ ವಿಚಾರ ಏನ್ ನಿನಗ? ಮಗಳದನ್ ವಿಚಾರ ಇಲ್ಲ ನಿನಗ?
ನಿನಗ ಏನಾರ ಕಡಿಮೆ ಮಾಡಿವಂತ ನಾವು? ಆ ಬುತ್ತಿ ಕಟ್ ಕಳಿಸ್ತೀವಿ, ಬಸ್ಸಿನ ಪಾಸ್ ತೆಗ್ಸೀವಿ, ಎಲ್ಲ ಬರಬ್ಬರಿನೇ ಐತಿ. ಮತ್ತೆ ದಿನಕ್ಕ 10-20 ರೂಪಾಯಿ ಹಂಗ ಖರ್ಚು ಕೊಟ್ಟ ಕೊಡ್ತೀವಿ. ಮತ್ತೇನ್ ಬೇಕು ನಿನಗ?
ಅವ್ವ, ನಾ ಅದನ್ನ ಯಾವ್ದೂ ಹೇಳಾಕತ್ತಿಲ್ಲ. ಅದು
ಏಯ್, ಹಿಂಗ್ಯಾಕ್ ದಿಲ್ ಬಡದ್ರ ವಿಚಾರ ಕುಂತಿ? ಯಾವ್ದಾರ ಪೇಪರ್ನಾಗ ಏನ್ರ ನಪಾಸ್ ಗಿಪಾಸ್ ಆಗಿ ಹೆಂಗ್ ಮತ್ತೆ?
ಓದ್ರ ಬಗ್ಗೆ ಬರಿದ್ರ ಬಗ್ಗೆ ಏನು ಹೇಳ್ಬೇಡವ ನೀ ನಂಗ. ಅದು ಹೇಳಿದ್ರ ನೀನಾ ಬೈತಿ ನಂಗ.
ಹಾ, ಇದೇನೇ ಹೇಳಕ್ ಬರ್ಬೇಡ ನಂಗ್. ನೀ ಸಾಲಿಗೆ ಹೋಗ್ಲಾರ್ಕ ಏನ್ರ ಒಂದು ಕತ್ತಿ ಕಟ್ತೀನಿ ನೀನು.
ಅದಲ್ಲವ, ಅವ್ವ ಅವ್ವ ಪ್ಲೀಸ್ ಅವ್ವ, ನಾ ಯಾರ ಮುಂದೆ ಹೇಳ್ಕೊಲಿ?
ಎಲ್ಲರ ಹೋಗ್ಯಾಳಿಕಿ ಹಂಗ್ ನಿಂತ ನೋಡಿ ಸಾಲಿ ಬಿಟ್ಟೆ. ಇಡೀ ಬ್ಯಾಗ್ 9ರ ಬಸ್ ಐತಿ, ಸಾಲಿಗೆ ಹೋಗಿನ. ಹೆಂಗ್ ನಿಂತ ನೋಡು ಸಾಲಿ ಬಿಟ್ಟೆ. ತಗೋ, ಮತ್ತೇನ್ ನೋಡ್ತಿ?
ಹೋಗಾಕ್ ಮನಸ್ಸಿಲ್ಲವಾ, ನಾ ಮನ್ಯಾಗ ಇದ್ಕೊಂಡ ಓದ್ತಾನಿ.
ನಿಮ್ ಮನ್ಯಾಗ ಇಟ್ಕೊಂಡು ಓದ್ಕೊಳಕಲ್ಲ 50,000 ಗಟ್ಲೆ ಸಾಲಿಗೆ ಹಾಕಿದ್ದೆ.
ನಂಗ್ ಗೊತ್ತೈತವ, ಅದ್ರ ನಾ 2 ದಿನ ಬಿಟ್ಟು ಹೊಕ್ಕನಿ.
ಏನ್ ಬೇಡ.
ತೋ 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 ತೋ, ಏನ್ ಜೀವ ತಿತ್ತೇವಾ ಹುಡುಗಿಗೆ? ಸಾಲಿಗೆ ಹೋಗಲ್ಲ ಹೋಗ್ಲಿ ಬಿಡು, ಯಾಕಟ್ ಜೀವ ತಿನ್ನೋದು?
ಲಕ್ಷ್ಮಣ, 4 ದಿನ ಹೊತ್ತಾತಿಕಿಗೆ ಸಾಲಿ ಕಡೆ ಹೊಟ್ಟೆ ನೆದ್ರ ಇಲ್ಲಿಕಿಗೆ.
ಬೆಳೆದ ನಿಂತ ಮಕ್ಕಳಿಗೆ ಎಷ್ಟು ಕಾಡೋದು ಚಲೋ ಅಲ್ಲ. ಏನಾಗ್ಯದ ತಿಳ್ಕೊ.
ಏನಾಗೈತೆ ಅಂತ ಹೇಳಿದ್ರಲ್ಲಪ್ಪ, ನಾವು ತಿಳ್ಕೊಳಕ. ಹಿಗೋ ಹಿಂಗ್ ನಿಂದ್ರದ ನೋಡ್ ಸುಮ್ಮ.
ಯಾಕವ್ವ, ಓದೋದ್ರಾಗ ಏನ್ರ ಹೈರಾಣ ಆಗ್ತದೇನ? ಬಸ್ಸಿಗೆ ಹೋಗೋದು ಬರೋದ್ರಾಗ ಏನ್ರ ಹೈರಾಣ ಆಗ್ತದೇನ? ಊಟದ ಏನ್ರ ಹೈರಾಣ ಆಗ್ತದೇನ? ನಿಮ್ಮ ಅವ್ವ ಅಪ್ಪ ಇಷ್ಟೆಲ್ಲ ಚಿಂತೆ ಮಾಡತ್ತಾರ ಅಂತೇಳಿ ಏನ್ರ ಹೈರಾಣ ಆಗ್ತದೆ ಮತ್ತೆ? ಅಲ್ಲ, ನಿಮ್ಮ ಅವನು ಇಟ್ಟು ಇಲ್ಲಿ ವಟ ವಟ ಒದರ್ತಾಳ, ಅಲ್ಲಿ ನಿಮ್ಮ ಅಪ್ಪರ ಚಿಂತೆ ಮಾಡತ್ತಾನ ಅಷ್ಟ. ಏನಾಗ್ಯದ ಅಂತ ಹೇಳ್ ಹೇಳು.
ಏನಾಗಿಲ್ಲಲ್ರಿ ಅವ್ವ, ನಾ ಶಾಲಿಗೆ ಹೋಗ್ಬೇಕಲ್ಲ, ನಾ ಹೊಕ್ಕಿನ.
ಯಾಕ ಬೆಳೆದ್ ನಿಂತ ಮಗಳದಾಳ, ಈ ಟೈಮ್ದಾಗ ಕಿರಿಕಿರಿ ಮಾಡೋದು ಚಲೋ ಅಲ್ಲ ನೋಡು.
ಏನಿಲ್ಲಪ್ಪ, ಹಿಂಗೆ ಕಿರಿಕಿರಿ ಮಾಡಿದ್ರ ಹುಡುಗರು ನಮ್ಮ ಮಾತು ಕೇಳ್ತಾವು. ಇವ್ರಪ್ಪ ಕೊಟ್ಟು ಸಲಿಗೆದ್ದೆ, ಅದಕ್ಕೆ ಹಿಂಗ್ ಮಾಡ್ತಾಳಕಿ.
ಆಕಿ ಇಲ್ಲೇ ಇದ್ದೂರಾಗ ಸಾಲಿ ಹೊಂಟಿದ್ಲಂದ್ರ ಹೋಲಿ ಬಿಡು ಅಂತೇಳಿ ಬಿಡ್ಬೋದಾಗಿತ್ತು. ಆದ್ರೆ ಆಕಿ ಸಾಲಿ ಹೊಂಟಿದ್ದು ಈ ಊರಿಂದ ಬೇರೆ ಊರಿಗೆ ಹೋಗ್ಕಳ.
ಮಕ್ಳು ಶಾಣೆ ಆಗ್ಲಂತಲ್ಲನೆ ಬ್ಯಾರೆ ಅವ್ರಿಗೆ ಹಾಕಿದ್ದೆ, ಅಷ್ಟೇ ತಿಳಿಯಂಗಿಲ್ಲ ನಿನಗ.
ಆಕಿ ಶಾನೆ ಆಗ್ಲಿ ಅಂತೇಳಿ ಬೇರೆ ಊರಿಗೆ ಸಾಲಿಗೆ ಹಾಕಿ, ಆದ್ರೆ ಆಕಿ ಹೆಣ್ಮಗಳದಣೋದು ಮರ್ತೀನಿ ನೋಡಿ.
ಇವಕ್ಕೇನ್ ಗೊತ್ತಾಕೈತಿ ಮಾತಾಡ್ದೊಂದ.
ಅಪ್ಪ, ನಿನ್ ಮುಂದ್ ಒಂದ್ ಮಾತು ಹೇಳ್ಕೊಬೇಕು ಅನ್ಕೊಂಡನಿ.
ಹೇಳ್ಬೇಕು ಹೇಳ್ಬೇಕಂತಿ, ಅದು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ಲೈತೆ ನಿನಗೆ. ಏನವ?
ಅಪ್ಪ, ದಿನ ಬಸ್ನಾಗ ಶಾಲಿಗೆ ಹೋಗುವಾಗ.
ಬಸ್ನ್ಯಾಗ ಏನಾರ ಆಗಾಕತ್ತದ ಹೇಳು. ಹಾ, ಏನು ಯಾರು ಜಗಳ ಮಾಡ್ಯಾರ? ಯಾರು ಏನ್ರ ಅಂದಾರ? ಏನಾಗೈತಿವ?
ಒಬ್ಬ ಬಾಳ್ ಕಾಡ್ತಾನಪ್ಪ.
ಕಾಡ್ತಾನಂದ್ರ ಹೆಂಗವ?
ಬಸ್ ಒಳಗ್ ಬಾಳ್ ಗದ್ಲಿರ್ತೈತಪ್ಪ, ನನ್ ಬಾಜುನ ಕೂತ್ ಹೆಂಗ್ ಬೇಕಾದಂಗ್ ಮುಡ್ತಾನವ.
ಇದನ್ನ ಯಾಕೆ ನಮ್ಮ ಮುಂದೆ ಹೇಳ್ಕೊಳ್ಳಿಲ್ಲ ನೀನು?
ಇದನ್ನೆಲ್ಲ ಅವ್ವನ್ ಮುಂದೆ ಹೇಳ್ಕೊಬೇಕಂದ್ರ ಅವ್ವ ಬರೀ ಶಿಟಕ್ ಶಿಟಕ್ ಮಾಡ್ತಾಳ.
ಯಾವಾಗ ನೀ ಸಾಲಿಗೆ ಹೋಗಲ್ಲ, ಯಾವಾಗ ನೀ ಮುಖ ಒಂಥರ ಮಾಡಿದಲ್ಲ, ಅವಾಗ ನನಗೆ ನಿನ್ನ ಮ್ಯಾಗ ಒಂದು ನೆದರೆತ್ತುವ, ನನ್ನ ಮಗಳಿಗೆ ಏನೋ ತ್ರಾಸ ಆಗಾಕತ್ತದ, ನನ್ನ ಮಗಳ ಬಾಯಿ ಬಿಟ್ಟು ಹೇಳ್ಕೊಳ್ಳ ಅಂತೇಳಿ. ಬರ್ತೀನವ್ವ, ನಾನೇ ಬರ್ತೀನಿ ನಿನ್ನ ಜೊತೆ.
ಅದ್ರ ಸಂಬಂಧ ಅಪ್ಪ ನಾನ್ ಶಾಲಿಗೆ ಹೋಗಾಕ್ ಒಲ್ಲೆ ಅನ್ನತ್ತಿರೋದು.
ಯವ್ವ, ಸಾಲಿ ಕಲಿ ನೀನು. ನಿನಗೂ ಒಬ್ಬ ಹೇಳ್ಕೊಳಕ ಕೇಳ್ಕೊಳಕ ಒಡ ಹುಟ್ಟಿದ ಅಣ್ಣ ನಾವು ಇದ್ದಂದ್ರ ನೀ ಎದಿ ಹೊಡ್ಕೋತಿದ್ದಿಲ್ಲ. ಯಾಕೆ ಎದಿ ಹೊಡ್ಕೋತೀವ? ನಿಮ್ಮಪ್ಪ ನಾ ಅದೇನಿ. ಅದು ಯಾರ ನಿನಗೆ ತ್ರಾಸ ಕೊಡಾಕತ್ರು ನಾ ಅವ್ರಿಗೆ ಬುದ್ಧಿ ಕಲಿಸ್ತೀನಿ. ಆದ್ರೆ ನೀ ಸಾಲಿ ಕಲಿ ಮಾತ್ರ ಬಿಡಬಾರ್ದ. ಸಾಲ್ಯಾಗ ಭಾಳ ಶಾನ್ಯಾಕದಿ, ಸಾಲಿ ಕಲಿ.
ಅಪ್ಪ, ಶಾಲಿಗೆ ಹೊಕ್ಕನಿ, ಆದ್ರೆ ಇಲ್ಲೇ ಊರಾನ್ ಶಾಲಿಗೆ ಹೊಕ್ಕನಿ, ಆದ್ರ ಅಲ್ಲಿ ಮಾತ್ರ ನಾವ್ ಅಲ್ಲಪ್ಪ.
ಹೆಂಗೆ ಮಾತಾಡ್ತೀವ ನೀನು? ನಿಮ್ಮವ್ವ 50,000 ಗಟ್ಲೆ ಸಾಲಿ ಕಟ್ಟಿಸ್ಕಿಶಂದ ಸಾಲಿ ಕಲ್ಸಾಕತ್ತಾಳ. ಅದೆಲ್ಲ ರೊಕ್ಕ ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗೆ ಆಗುದಿಲ್ಲ. ನೀವು ರೊಕ್ಕ ಹೋಗ್ಲಿ ಬಿಡುವ, ಮಗಳ ಮುಖ್ಯ. ನಿನಗೆ ಧೈರ್ಯ ಎಲ್ಲಿ ಬರ್ತೈತ್ಲ ಅಲ್ಲಿ ಸಾಲಿ ಕಲಿ. ಆದ್ರೆ ನಿಮ್ಮ ಅವನ ಮಾತು ಕೇಳಿ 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 ಇಲ್ಲಿ ಬಂದು ಕೂತಿದ್ದ. ನಡಿ, ಆಕಿನ ಜೊತೆ ಮಾತಾಡೋಣ.
ಅವ್ವನ್ ಜೊತೆ ನೀ ಜಗಳ ಮಾಡಬಾರ್ದಾ?
ಬಾರ್ವಾ.
ಏನೆಲ್ಲ ಕರ್ಕೊಂಬಂದಿ ನಿಮ್ಮ ಅಪ್ಪನ ಮುಂದೆ?
ಅಪ್ಪ.
ಆಕೆ ಏನಾರ ತ್ರಾಸಿದ್ರಲ್ಲ ನನ್ನ ಮುಂದೆ ಹೇಳ್ಕೊಳ್ಳೋದು, ನಿನ್ನ ಮುಂದೆ ಹೇಳ್ಕೊಳ್ಳೋದು. ನಿನ್ನ ಮುಂದೆ ಹೇಳ್ಕೊಳಕ್ ಬಂದ್ರೆ ಹಂಗ್ಯಾಕೆ ಸಿಟಕ್ ಸಿಟಕ್ ಮಾಡ್ತಿ ಆಕಿಗೆ? ಆಕೆ ಸಾಲಿಗೆ ಹೋಗೋ ಮನಸ್ಸಿದ್ರೆ ಹೋಗಿರ್ತಾಳೆ, ಇಲ್ಲ ಮನ್ಯಾಗ ಕೂತು ಓದ್ಕೋತಾಳೆ. ಆದ್ರ ಮುಂದಿನ ಸಲ ಆಕಿನ ಇಲ್ಲೇ ಊರಾನ್ ಸಾಲಿಗೆ ಹಚ್ತೀನಿ.
ಊರನ್ ಸಾಲಿಗೆ ಹೋದ್ರೆ ಯಾರು ಉದ್ಧಾರ ಹಾಕಾರ?
ಯಾರು ಉದ್ಧಾರ ಆಗೋದು ಬೇಡ, ಮಕ್ಳು ಕಣ್ಣು ಮುಂದೆ ಇರ್ತಾರಲ್ಲ, ಹಾಂ, ಕಣ್ಣು ಮುಂದೆ ಇಲ್ಲೇ ಇದ್ದೂರಾನ್ ಸಾಲಿ ಹೋಗಿ ಇಲ್ಲೇ ಮನೆಗೆ ಬರ್ತಾರಲ್ಲ, ಅದು ಮುಖ್ಯ ಐತಿ. ಉದ್ಧಾರ ಆಗಿ ನೌಕರಿ ಮಾಡಿ ಏನು ಸಾಸೋದೈತಿ? ಮಕ್ಕಳ ಕಷ್ಟಕ್ಕೆ ನಾವು ಆಗ್ಲಿಕ್ಕಂದ್ರ ಹಾಂ.
ಆಕಿ ಸಾಲಿ ಕಲಿಲಾರ್ಕ ಏನ್ ಒಂದ್ ನೆವ ತಕೊಂಡ್ ಬರ್ತಾಳ, ಅದಕ್ ನೀವು ಕುಣ್ಕೊಂತ ಬರ್ತೀರಿ.
ಅಪ್ಪ.
ಸುಮ್ ಕುಂದ್ರವ, ನಿನಗಾಗಿದ್ದು ನೋಡಾಕತ್ರ ನನಗ ಸಿಟ್ಟು ತೊಡೆಯಲ್ದ. ಅಂಥದ್ರಾಗ ಈಕೆ ಮುಂದೆ ಹೇಳ್ಕೋಬೇಕ ಹೇಳ್ಕೋಬೇಕಂತೇಳಿ ನೀ ದಾರಿ ಕಾಯಕತ್ತಿ. ಹೇಳ್ಕೊಳಕ ಬಿಟ್ರಲ್ಲ ಈಕೆ. ಅದು ಏನಾಗೈತೆ ಅಂತ ಹೇಳ್ಕೊವ, ಮುಂದಿಂದ ಏನು ಮಾಡ್ಬೇಕು ನಾ ಮಾಡ್ತೀನಿ.
ಏನ ಯಾವತ್ತು ನಿಮ್ಮಪ್ಪ ನನ್ ಮ್ಯಾಗ ಕೈ ಮಾಡ್ಲಾರವ, ಇವತ್ತು ಕೈ ಮಾಡ್ಯಾನ ಅಂತದೇನ್ರಾಗಿತ್ತು ನಿನಗ?
ಅವ್ವ, ನಾ ಶಾಲಿಗೆ ಹೋಗಾಕತ್ತಾಗ ಬಸ್ನಾಗ ನನಗ ಎಕಡೆ ಕಡೆ ಮುಟ್ತಾರವ್ವ.
ಯಪ್ಪ, ಇದೆಲ್ಲ ನನ್ ಮುಂದೆ ಹೇಳ್ಕೋಬೇಕಿಲ್ಲ.
ಹೇಳ್ಕೊಬೇಕಂದ್ರ ನೀ ಶಿಡುಕ್ ಶಿಡುಕ್ ಮಾಡ್ತೀಯವ್ವ.
ಇದೆಲ್ಲ ವಿಚಾರನ ಗೊತ್ತಿದ್ದಿಲ್ಲವ. ಇದನ್ನೆಲ್ಲ ಈಗ ನಿಮ್ಮ ಅಪ್ಪನ ಮುಂದೆ ಹೇಳಿಲ್ಲ, ನಿಮ್ಮ ಅಪ್ಪ ವಿಚಾರ ಮಾಡ್ತಾನ. ಆ?
ಅವ್ವ, ನಾ ಶಾಲಿಗ್ ವಲ್ವಾ, ನಾ ಇಲ್ಲೇ ಊರಾನ್ ಶಾಲಿಗೆ ಹೋಗ್ಕನಿ.
ಇನ್ನೊಂದು 2 ತಿಂಗಳೈತವ, ಈ ಸಾಲ್ ಮುಗಿಯೋಣ, ಮುಂದ್ ವರ್ಷ ಇಲ್ಲಿ ಹಚ್ಚಕತ್ತ. ಆ? ಬಾ.
ಏನ್ ಮಾಡ್ಬಾರ್ದು ಮಾಡ್ಯಾನ? ಆ ಹುಡುಗಿ ಸಂಬಂಧ ನಿಮ್ಗೆ ಜರ ಕೈ ಮಾಡಿರ್ತಾನ, ಅದನ್ನೆಲ್ಲ ನೀ ತಪ್ಪು ತಿಳ್ಕೊಬಾರ್ದವ.
ಈಕಿನೂ ಹೋಗಿ ಹೋಗಿ ಅವ್ರ ಅಪ್ಪನ ಮುಂದೆ ಹೇಳಲ್ಲ, ನನ್ ಮುಂದೆ ಹೇಳ್ಬೇಕಿಲ್ಲ. ನನ್ ಮುಂದೆ ಹೇಳೋದು ಕೇಳೋದು ಮಾಡಿದ್ನೆ ಅಂತಂದ್ರ ನಾ ಯಾಕೆ ಈಕಿಗೆ ಸಿಟ್ ಸಿಟ್ ಮಾಡ್ತಿದ್ನೆ?
ಹೇಳ್ಬೇಕಂತ ಬಂದಾಗ ನೀ ಬರೇ ಶಿಟಿಕ್ ಶಿಟಿಕ್ ಮಾಡಿವ.
ಅಕ್ಕ, ನಮ್ಮ ವಸ್ತು ಬಗ್ಗೆ ನಾವು ವಿಚಾರ ಮಾಡ್ಬೇಕು. ನಮ್ಮ ವಸ್ತು ಬಗ್ಗೆ ನಾವು ವಿಚಾರ ಮಾಡ್ಲಿಕ್ಕಂದ್ರ ಹೆಂಗ್ ಹೇಳು?
ನಾನು ಹೂಣ ಅಂದಿನಪ್ಪ, ಅದನ್ನು ಬಂದು ನಿನ್ ಮುಂದೆ ಆಗಲೇ ಹೇಳೇ ಬಿಟ್ನಾನೆ.
ನೀ ಎಲ್ಲಿ ಹೂ ಅಂದಿವ? ಅಪ್ಪ ಕೈ ಮಾಡಿದ್ಮ್ಯಾಲ ಅಲ್ಲ ನೀ ಹೂ ಅಂದಿರೋದು.
ಎಷ್ಟೋ ಹುಡುಗರು ಧೈರ್ಯ ಮಾಡಿ ಅವ್ವ ಅಪ್ಪನ ಮುಂದೆ ಹೇಳ್ಕೊತಾವ. ಎಷ್ಟೋ ಮಂದಿಗೆ ಧೈರ್ಯ ಸಾಲಾರ್ಕ ಜೀವನ ಕಳ್ಕೊತಾವು. ನಿನ್ನ ಮಗಳು ಬಂದು ನಿನ್ನ ಮುಂದೆ ಹೇಳ್ಯಾಳಂದ್ರ ಚಲೋ ಅಲ್ಲನ?
ಹುಡುಗಿ ಸಾಲೆಗಷ್ಟೇ ಶಾಣೆ ಅದಲ್ಲ ಅಂತ ಮಾಡಿದ್ದೆ, ಹೊರಗೆ ಹೆಂಗ್ ಬದುಕ್ಬೇಕಂತ ಅನ್ನೋದನ್ನು ತಿಳ್ಕೊಂಡಳ.
ತಿಳ್ಕೊಂಡೆ ಕದಾಳಂದ್ರ ಆಕೆ ಹೇಳ್ದಾಗ ನೀವು ಕೇಳ್ಬೇಕಲ್ಲ. ಕಲಿಯಕ್ಕಿದ್ಲಂದ್ರ ಎಲ್ಲಿಯಾದ್ರೂ ಕಲಿತಾಳಕ್ಕ.
ಇನ್ನೊಂದ್ 2 ತಿಂಗಳ ಈಕಿನ ಸಾಲ್ ಮುಗಿಯನ, ಊರಾಗ ಸಾಲಿ ಹಸ್ತಿ ತಗೋಪ.
ಮಗಳ ಸಾಲಿ ಊರಾಗರ ಹಚ್ಚು, ಎಲ್ಲಾರ ಹಚ್ಚು, ಆದ್ರ ಮಗಳ ಕಾಳಜಿ ಭಾಳ ಮುಖ್ಯ.
ಬಾಯವ್ವ, ಮನೆಗೆ ಹೋಗುನು.
ಅಪ್ಪ, ಅವ್ವ ನಂಗ ಮುಂದಿನ ಸಲ ಇಲ್ಲೇ ಶಾಲಿಗೆ ಹಚ್ತಾನಿ ಅಂದಾಳ.
ಹೌದೇನವ? ಈ ಬುದ್ಧಿ ಬಿಟ್ಟ ಅದ ಆಕಿಗೆ? ಹೇಳಿದ್ರೆ ತಿಳ್ಕೊಳಕ ತಯಾರಿದ್ದಿದ್ದಿಲ್ಲ. ನೀನು ಮನ್ಯಾಗಿದ್ದು ಓದ್ಕೋತಿದ್ರು ಓದ್ಕೋ ಅಂಕತಕ. ಅಲ್ಲಿ ಪೇಪರ್ ಮುಗಿದ ಮುಗ್ಯಾನ ಇಲ್ಲೇ ಮಾಸ್ತರ್ ಊರನ್ ಸಾಲಿಗೆ ಕಳಿಸ್ತೀವಿ.
ಮಗಳ ಶಾನೆ ಆಗ್ಲಿ ಅಂತೇಳಿ ಇಷ್ಟೇ ಸಿಟಿ ಸಿಟಿಗೆ ಮಾಡಾಕತ್ತೀನಿ. ಈಕಿ ಹಿಂಗ ಆಗಾಕತ್ತೈತೆ ಅಂತೇಳಿ ನನಗರ ಹೆಂಗ್ ಗೊತ್ತಾಗ್ಬೇಕ?
ಅಂಕತಕ ಮನ್ಯಾಗಿದ್ದು ಓದ್ಕೋತಾಳೆ. ಹೊರಗಿನ ಪ್ರಪಂಚನೂ ಭಾಳ ಕೆಟ್ಟದ. ನಮ್ಮ ಮನೆ ನಮ್ಮ ಮಕ್ಕಳು ನಾವು ಕಾಯ್ಕೊಂಡಿದ್ದಟ್ಟ ನಮಗೆ ಮುಂದಿನ ಜೀವನಕ್ಕೆ ಒಂದು ದಾರಿ ಸಿಗ್ತದ. ಏನ?
ಈಕಿ ಯಾವ ಕಾಡ್ಸನ್ಲ ಅವಂಗ ಒಂದ್ ನಾಲ್ಕು ಒದ್ದು ಬರ್ಬೇಕಿಲ್ಲ.
ಜಗಳಕ್ಕೆ ಹೋದ್ನಂದ್ರ ನಾಲ್ಕು ಮಂದಿ ಯಾಕೆ ಹೊಡ್ಯಾಕತಿ ಅಂತ ಕೇಳೋರು. ನನ್ನ ಮಗಳಿಗೆ ಹಿಂಗೆ ಮಾಡ್ಯಾನಪ್ಪ ಅಂತೇಳಿ ಓದೋ ಹುಡುಗಿನ ಮರ್ಯಾದೆ ಯಾಕೆ ಸಣ್ಣ ಮಾಡಲಿ? ಹ್ಞೂ, ಸರ್ಕೊಂಬಿಡ್ಬೇಕಿಂತ ಅವತ್ನ್ಯಾಗ ಸರ್ಕೊಂಡ್ರ ಮುಂದೆ ಬದುಕಿರ್ತದ. ಜಗಳಕ್ಕೆ ನಿಂದ್ರದು ಭಾಳ ಹೊತ್ತಿಂದಾಗದಲ್ಲ.
ಹ್ಮ್, ನೀವ್ ಅಂದಂಗ ಆಗ್ಲಿ. ಎಮ್ಮಿಗೆ ಎಮ್ಮೆ ಹಾಕಿರನೆ?
ಇನ್ನ ನೀರ ಕುಡ್ದಿಲ್ಲ.
ನಾ ಕುಡಿಸ್ತೀನಿ ತಗೋ.
ಅಂಥದ್ದು ಏನ ಇದ್ರು ನಿಮ್ಮ ಅವನ ಮುಂದೆ ಹೇಳ್ಕೊಳ್ಳೋದು ಕೇಳೋದು ಮಾಡೋದು ಬರವ. ಯಾಕಂದ್ರ ಅಪ್ಪನ ಮುಂದೆ ಧೈರ್ಯ ಮಾಡಿ ಹೇಳಿ, ಆದ್ರೆ ಏನೇ ಇದ್ರು ನಿಮ್ಮ ಅವನ ಮುಂದೆ ಹೇಳುತ್ತ ಬಾಯಿನ.
ಹ್ಞೂ ಅಪ್ಪ, ಹೆಣ್ಮಕ್ಳಿಗೆ ಅಪ್ಪನ ಪ್ರಪಂಚ ಅಲ್ಲ.
ಖರೇವ ನಿನ್ನ ಮಾತ. ಆದ್ರ ತಂದೆಗೆ ಹೆಣ್ಣು ಮಗಳ ಮನ್ಯಾಗಿದ್ಲಂದ್ರ ಅದೊಂಥರ ಅದೃಷ್ಟನ ಬೇರೆ ಅಂತ. ಹ್ಞೂ, ಮುಂದಿನ ಸಲ ಇಲ್ಲೇ ಸಾಲಿ ಹೋಗೈತಿ, ಓದ್ಕೋಗ್ ಮನಿ ಹೋಗ್.
ಅವ್ವ.
ಖುಷಿ ಆತಾ ನಿನಗ?
ಖುಷಿ ಅನ್ನಕ್ ಏನೈತವ್ವ, ನಾನ್ ನೋಡಿದ್ರೆ ಗೊತ್ತಾಗತ್ತಿಲ್ಲ ನಿನಗ?
ನೀ ಅಂದ್ಕೊಂಡಂಗ ಊರನ್ ಸಾಲಿ ಹಚ್ಚೈತವ, ನೀನ್ ಖುಷಿಯಿಂದ ಇರವ.
ಹ್ಞೂನವ್ವ, ನಾ ಹೋಗ್ ಬರ್ಲಿ?
ಹ್ಞೂ, ಹೋಗ್ಬಾ.
ಮಗಳ, ನೀನು ನೋಡಾಕತ್ತಿದ್ದೆ ನಾನು?
ಹ್ಞೂ ಅಪ್ಪ, ನಾನೇ. ಯಾಕೆ ನಿನಗೆ ಅನಿಸೋಲ್ತ ನಾನ ಅಂತ ಹೇಳಿ?
ಅನ್ಸಾಕತ್ತೈತಿ, ಆದ್ರೆ ನೀನು ನೋಡಿ ಭಾಳ ಖುಷಿ ಆಗಾಕತ್ತದವ. ಈಗ ನಕ್ಕೋತದಿ?
ಹ್ಞೂ, ಫುಲ್ ಖುಷಿ ಅದನ್ನ. ಯಾಕಂದ್ರೆ ನಾ ಹೇಳಿ ಶಾಲೆಗೆ ಹೊಂಟನಲ್ಲ, ಅದಕ್ಕ ಖುಷಿ ಆಗದೆನ್ನ.
ನೀ ಆ ಮಾತನ್ನ ನನಗೆ ಎದೆ ಹೊಡೆದಂಗಾಗಿತ್ತು. ಆದ್ರ ಇವತ್ತು ನೀ ಊರಾನ್ ಸಾಲಿ ಖುಷಿ ಖುಷಿಯಿಂದ ಹೊಂಟಿಯಲ್ಲ, ಸಾಕುವ, ಚಂದಗ ಸಾಲಿ ಕಲಿ.
ಹ್ಞೂ ಅಪ್ಪ, ಖುಷಿ ಖುಷಿ ಇಂತ್ರ ಅದೇನಿ.
ಚಲೋ ಆತು, ರೊಕ್ಕ ತೊ ಖರ್ಚಿ.
ಏ ರೊಕ್ಕ ಏನ್ ಬ್ಯಾಡಪ್ಪ, ನಾ ಎಷ್ಟೊತ್ತಾದ್ರೂ ಸಂಜೆ ಜಲ್ದಿನ ಬರ್ತೇನಲ್ಲ, ಈಗ ಹೋಗಿ ಬರ್ತೇನೆ, ನಂಗೆ ಟೈಮ್ ಆಗೈತ್ ನಾ.
ಕಲಿವ, ಚಂದಗ ಸಾಲಿ ಕಲಿ. ನಿಮ್ಮಪ್ಪನ ಕನಸು ಇದ. ಖುಷಿಯಿಂದ ಸಾಲಿ ಕಲಿಯಬೇಕಾಗಿತ್ತು ನಮಗೆ. ನೀ ಬರೋ ಲಕ್ಷಣನ ಹೇಳಾಕತ್ತೈತಿ ನಿನ್ನ ಖುಷಿ ಐತಂತ. ಚಂದಗ ಸಾಲಿ ಕಲಿಯುವ.
ಇಷ್ಟು ದಿನ ನಿನಗ ನಿಮ್ಮಪ್ಪಗ ಸಿಟಿ ಸಿಟಿಗೆ ಮಾಡೀನಿ, ಇನ್ ಮುಂದೆ ನೀ ಅಂದಂಗ ಆಗ್ಲಿ.
ಇರಕ್ಕೆ ಒಬ್ಬಾಕಿ ಮಗಳ, ಚಂದಗ ಸಾಲಿ ಕಲೀಲಿ.